ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆ ಮುಗೀತು. ಲೋಕಸಭೆ ಚುನಾವಣೆ ಮುಗಿದು ಮೋದಿ ಅಂತೂ ಇಂತೂ ಪ್ರಧಾನಿಯಾಗೋದು ಕೂಡ ಕನ್ಫರ್ಮ್ ಆಯಿತು. ಎನ್ ಡಿ ಎ ಒಕ್ಕೂಟ ಹಲವು ಸವಾಲುಗಳನ್ನು ಎದುರಿಸಿ ಕೊನೆಗೂ ಕೂಡ ಪ್ರಧಾನಿಯಾಗಿ ಮೋದಿಯವರನ್ನು ಆಯ್ಕೆ ಮಾಡಿದ್ದೆ ಸರಿ. ಬಟ್ ಇದು ಎಷ್ಟು ಸಮಯ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ಏನೋ ಸ್ವಲ್ಪ ಏಳು ಬೀಳುಗಳನ್ನು ಕಂಡು ನಂತರ ಪ್ರಧಾನಿಯಾಗುವಂಥ ಅವಕಾಶ ಸಿಕ್ತು ಸರಿ. ಬಟ್ ಈ ಪ್ರಧಾನಿಗೆ ಐದು ವರ್ಷಗಳ ಕಾಲ ಅಧಿಕಾರವನ್ನು ಮುನ್ನಡೆಸುವಂಥ ಶಕ್ತಿ ಸಾಮರ್ಥ್ಯ ಇದೆಯಾ? ಅದಕ್ಕೆ ಅವರ ಜ್ಯೋತಿಷ್ಯದಲ್ಲಿ ಫಲ ಹೇಗಿದೆ, ಜಾತಕದಲ್ಲಿ ಫಲ ಹೇಗಿದೆ? ಜೊತೆಗೆ ರಾಜಗುರು ರಾಜಗುರು ಒಂದು ಭವಿಷ್ಯವನ್ನು ಹೇಳಿದರು. ಅವರು ಹೇಳಿದಂಥ ಭವಿಷ್ಯವಾಣಿಯಂತೆ ಈಗ ಆಗಿದೆ ಕೂಡ. ತುಂಬ ಸುಲಭವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಈ ಸ್ಥಾನ ಈ ಬಾರಿ ಸಿಗ್ತಾ ಇಲ್ಲ. ಸಿಕ್ಕಿದ ಮೇಲೂ ಕೂಡ ಅಷ್ಟು ಸುಲಭ ಇಲ್ಲ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಈಗಾಗಲೇ ರಾಜಗುರು ಕೊಟ್ಟಿದ್ದಾರೆ. ರಾಜಕೀಯ ವಿಚಾರದಲ್ಲಿ ರಾಜಗುರು ಕೊಟ್ಟಿರುವಂತಹ ಯಾವ ಭವಿಷ್ಯವಾಣಿಯೂ ಅಥವಾ ಎಚ್ಚರಿಕೆಯೂ ಕೂಡ ಸುಳ್ಳಾಗಿಲ್ಲ ಅನ್ನುವಂಥ ನಂಬಿಕೆ ಇದೆ. ಕೆಲವರು ನುಡಿದಂಥ ಭವಿಷ್ಯ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸುಳ್ಳಾಗಿದ್ರೆ, ಇನ್ನೂ ಕೂಡ ಕೆಲವರು ನುಡಿದಿರುವಂಥ ಭವಿಷ್ಯ ನಿಜವಾಗಿದೆ. ಇನ್ನೂ ಕೆಲ ಜುಷ್ ಜ್ಯೋತಿಷಿಗಳು ನುಡಿದಿರುವಂತಹ ಭವಿಷ್ಯ ನಿಖರವಾಗಿದೆ. ಅದರಲ್ಲಿ ರಾಜಗುರು ನುಡಿದಿರುವಂತಹ ಭವಿಷ್ಯವಾಣಿ ಕೂಡ ನಿಖರ ಆಗಿದೆ. ಈ ಬಾರಿ ಲೋಕಸಭೆ ಚುನಾವಣೆಯ ಫಲಿತಾಂಶ ಹೇಗಿರಲಿದೆ, ಜೊತೆಗೆ ಅದಾದ ಬಳಿಕ ಹೇಗಿರಲ್ಲ ಸವಾಲುಗಳು ಎದುರಾಗ್ತವೆ, ಪ್ರಧಾನಮಂತ್ರಿ ಯಾರಾಗ್ತಾರೆ, ಪ್ರಧಾನಮಂತ್ರಿ ಆದಮೇಲೆ ಏನೆಲ್ಲ ನಡೆಯುತ್ತೆ, ಈ ರೀತಿಯಾದಂತಹ ಒಂದಷ್ಟು ಭವಿಷ್ಯವಾಣಿಯನ್ನ ಈ ಮೊದಲೇ ರಾಜಗುರುಗಳು ಹೇಳಿದ್ರು. ಅದರ ಪ್ರಕಾರನೇ ಈಗ ನಡೀತಿದೆ ಕೂಡ. ಹಾಗಾದ್ರೆ ರಾಜಗುರುಗಳು ಹೇಳಿದಂತಹ ಆ ಭವಿಷ್ಯವಾಣಿಯಲ್ಲಿ ಇರುವಂತಹ ಪ್ರಮುಖ ಅಂಶಗಳೇನು, ಅದರಂತೆ ಆಗಿರೋದೇನು, ಇನ್ನು ಆಗ್ಬೇಕಾಗಿರೋದೇನು, ಏನು ಆಗಬಹುದು ಮುಂದೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಲೋಕಸಭೆ ಚುನಾವಣೆಯ ಬಗ್ಗೆ ಹಲವಾರು ಜ್ಯೋತಿಷಿಗಳು ಸಹಸ್ರಾರು ಭವಿಷ್ಯವಾಣಿಯನ್ನು ಹೇಳಿದರು. ಒಂದಷ್ಟು ಜನ ಮೋದಿ ಅಧಿಕಾರಕ್ಕೆ ಬರೋದೇ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳಿದರು. ಇನ್ನೊಂದಷ್ಟು ಜನ bjp ಕಷ್ಟಪಟ್ಟು ಈ ಇನ್ನೂರ ನಲವತ್ತು ಸ್ಥಾನಗಳನ್ನು ತಲುಪಬಹುದು ಅಂತಲೂ ಕೂಡ ಹೇಳಿದರು. ಜೊತೆಗೆ ಮಿತ್ರ ಪಕ್ಷಗಳ ಸಹಕಾರ ಇದ್ರೆ ಮಾತ್ರ ಈ ಬಾರಿ bjp ಯ ಸರ್ಕಾರ ರಚನೆ ಆಗೋದು, ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನವನ್ನು ಸ್ವೀಕರಿಸುವುದು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಅದರಂತೆ ಈಗ ಆಗಿದೆ ಕೂಡ. ಆದರೆ ಆದರೆ ಪೂರ್ಣಾವಧಿ ಪೂರೈಸುವಂಥ ಸಾಧ್ಯತೆ ಇದೆಯಾ ನರೇಂದ್ರ ಮೋದಿಯವರು ಅನ್ನೋದು ಈಗಿರುವಂಥ ಕುತೂಹಲ. ಈಗಾಗಲೇ ರಾಜಗುರುಗಳು ಅಂದರೆ ದ್ವಾರಕನಾಥ್ ಅವರು ಹೇಳಿರುವಂಥ ಭವಿಷ್ಯವಾಣಿಯ ಪ್ರಕಾರ ಅಥವಾ ಜ್ಯೋತಿಷ್ಯದ ಪ್ರಕಾರ ಸಮ್ಮಿಶ್ರ ಸರ್ಕಾರದಲ್ಲಿ ಮೋದಿ ಪ್ರಧಾನಿಯಾಗೋದು ಖಚಿತ. ಬಟ್ ಪೂರ್ಣಾವಧಿ ಪೂರೈಸ್ತಾರ ಅನ್ನೋದೇ ಈಗ ಇರುವಂತಹ ಗೊಂದಲ. ಆ ಕುರಿತು ಕೂಡ ರಾಜಗುರುಗಳು ಒಂದಷ್ಟು ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಹಾಗಾದರೆ ಚುನಾವಣೆಯ ಮುನ್ನವೇ ದ್ವಾರಕನಾಥ್ ಗುರುಜಿಯವರು ಹೇಳಿದಂಥ ಭವಿಷ್ಯವಾಣಿಯಲ್ಲಿ ಏನಿದೆ ಅದನ್ನು ಕಂಪ್ಲೀಟಾಗಿ ನಿಮ್ಮ ಎದುರುಗಡೆ ಇಡ್ತಾ ಹೋಗೋದಾದರೆ, bjp ಪ್ರಯಾಸದಿಂದ ಇನ್ನೂರ ನಲವತ್ತು ಸ್ಥಾನಗಳನ್ನು ಗೆಲ್ಬೋದು. ಎನ್ ಡಿ ಎ ಮಿತ್ರ ಪಕ್ಷಗಳ ಸಹಕಾರದಿಂದ bjp ಸರ್ಕಾರವನ್ನು ರಚಿಸುತ್ತೆ ಸರಿ. ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಪ್ರಧಾನಿಯೂ ಕೂಡ ಆಗ್ತಾರೆ, ಅಧಿಕಾರವನ್ನು ಸ್ವೀಕರಿಸ್ತಾರೆ. ಆದರೆ ಹಿಂದಿನ ಎರಡು ಅವಧಿಯಂತೆ ಸ್ವತಂತ್ರವಾಗಿ ಆಡಳಿತ ನಡೆಸೋದು ಅವರಿಗೆ ಕಷ್ಟ ಆಗಲಿದೆ ಅನ್ನೋದು ರಾಜಗುರು ಅವರ ಭವಿಷ್ಯವಾಣಿ, ಅವರು ಕೊಟ್ಟಿರುವಂಥ ಎಚ್ಚರಿಕೆ. ಕಳೆದ ಎರಡೂ ಚುನಾವಣೆಗಳು ಕೂಡ ಉತ್ತರ ಭಾರತದಲ್ಲಿ bjp ಹೆಚ್ಚಿನ ಸ್ಥಾನಗಳನ್ನು ಗೆದ್ದಿತ್ತು. ಆದರೆ ಈ ಬಾರಿ ಮಹಾರಾಷ್ಟ್ರ, ಬಿಹಾರ, ರಾಜಸ್ಥಾನ ಸೇರಿ ಹಲವು ರಾಜ್ಯಗಳಲ್ಲಿ bjp ಸೀಟು ಕಡಿಮೆಯಾಗಲಿದೆ ಅನ್ನುವಂಥ ಭವಿಷ್ಯವಾಣಿಯನ್ನು ಈ ಮೊದಲೇ ರಾಜಗುರುಗಳು ಹೇಳಿದ್ರು, ಅಂದಾಜಿಸಿದ್ರು. ಅದರಂತೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಲ್ಲಿ bjpಗೆ ಈ ಸಲ ನಿರೀಕ್ಷೆ ಪಟ್ಟಷ್ಟು ಸ್ಥಾನಗಳು ಲಭಿಸಿಲ್ಲ ಅನ್ನೋದು ಒಂದು ನಿಜವಾಗಿರುವಂಥ ಜ್ಯೋತಿಷ್ಯದ ಅಥವಾ ಭವಿಷ್ಯವಾಣಿಯ ಮಾತುಗಳು. ಇದು ಬಿಟ್ಟರೆ ಈ ಮೂರೂ ರಾಜ್ಯಗಳಲ್ಲಿ ಕಳೆದ ಬಾರಿ ಗಳಿಸಿದ ಸ್ಥಾನಗಳನ್ನು ಉಳಿಸಿಕೊಂಡ್ರೂ ಕೂಡ bjp ನಿರಾಯಾಸವಾಗಿ ಬಹುಮತದ ಗಡಿಯನ್ನು ದಾಟ್ತಾ ಇತ್ತು, ಅವಧಿಯನ್ನು ಪೂರೈಸ್ತಿತ್ತು. ಬಟ್ ಅದು ಅಷ್ಟು ಸುಲಭ ಇಲ್ಲ. ಇನ್ನು ನರೇಂದ್ರ ಮೋದಿಯವರು ಅವಧಿಯನ್ನು ಪೂರೈಸೋದಿಲ್ವಾ, ಮಧ್ಯಂತರ ಚುನಾವಣೆ ಆಗುತ್ತಾ, ಹೀಗೆ ಒಂದಷ್ಟು ಪ್ರಶ್ನೆಗಳು ಇದ್ದಾವೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪೂರ್ಣಾವಧಿಯನ್ನು ಪೂರೈಸುವಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಎರಡು ವರ್ಷಗಳ ಬಳಿಕ ಅವರ ಪದತ್ಯಾಗ ಮಾಡಲೇಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಹಾಗಂತೇಳಿ ಮುನ್ನವೇ ಲೋಕಸಭೆ ವಿಸರ್ಜನೆಯಾಗಿ ಮಧ್ಯಂತರ ಚುನಾವಣೆ ನಡೆಯುವಂಥ ಯಾವ ಸಾಧ್ಯತೆಯೂ ಕೂಡ ಕಾಣಿಸ್ತಿಲ್ಲ. ಪ್ರಧಾನಿ ಬದಲಾದರೂ ಕೂಡ ಎನ್ ಡಿ ಎ ಸರ್ಕಾರ ಐದು ವರ್ಷ ಪೂರೈಸಲಿದೆ ಅನ್ನೋದು ಈಗ ದ್ವಾರಕಾನಾಥ್ ಅವರು ಹೇಳಿರುವಂಥ ಭವಿಷ್ಯವಾಣಿ. ಅಂದರೆ ಇಲ್ಲಿ ಒಂದಂತೂ ಕ್ಲಿಯರ್ ಆಯ್ತು, ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗ ನೋಡಿ ಗಮನಿಸಿ, ಬ್ರಹ್ಮಾಂಡ ಗುರುಜಿಗಳು ಕೂಡ ಇದೇ ಮಾತನ್ನ ಹೇಳಿದರು. ಎರಡು ವರ್ಷ ನರೇಂದ್ರ ಮೋದಿ ಅವರಿಗೆ ಏನೂ ಕೂಡ ಸಮಸ್ಯೆನೇ ಇಲ್ಲ. ಬಟ್ ಆ ಎರಡು ವರ್ಷ ಆದ ಬಳಿಕ ಸ್ವಲ್ಪ ಸಮಸ್ಯೆಗಳು ಸೃಷ್ಟಿಯಾಗ್ತವೆ ಅಂತ ಹೇಳಿ ಇದೇ ಮಾತನ್ನ ರಾಜಗುರುಗಳು ಕೂಡ ಇಲ್ಲಿ ಹೇಳಿದ್ದಾರೆ. ಅವರು ಸಾಕಷ್ಟು ಭವಿಷ್ಯವಾಣಿಗಳನ್ನು ಹೊಸ ವರ್ಷದ ಹೊಸ್ತಿಲಲ್ಲಿ ಮತ್ತು ಯುಗಾದಿಯ ಸಂದರ್ಭದಲ್ಲಿ ಹೇಳಿದರು. ಅದರಲ್ಲಿ ಇದು ಕೂಡ ಇತ್ತು. ಕ್ರೋಧಿನಾಮ ಸಂವತ್ಸರ ಹಾಗೂ ಗ್ರಹಗತಿಗಳ ಬದಲಾವಣೆಯಿಂದಾಗಿ ರಾಷ್ಟ್ರದಲ್ಲಿ ಪ್ರಜೆ ಸುಖಪಡಲ್ಲ, ಪ್ರಜೆಗಳಿಂದ ಗೊಂದಲ ಇರಲಿದೆ, ಇಡೀ ಭಾರತದಾದ್ಯಂತ ಸಂಘರ್ಷ, ರಾಜಕೀಯ ಕಲಹಗಳು ಮುಂದುವರಿಯುತ್ತೆ ಅಂತೇಳಿ ಹೇಳಿದ್ರು. ಅದು ನಿಜ ಆಗಿದೆ ಕೂಡ. ಮುಖ್ಯವಾಗಿ ಕುಜ ಮತ್ತು ಶನಿಯ ಸಮಾಗಮ ಪರಿಣಾಮ ಲೋಕಸಭೆ ಚುನಾವಣೆಯಲ್ಲಿ ಆಡಳಿತಾರೂಢ ಪಕ್ಷ ಪುನಃ ಗೆಲ್ಲೋದಕ್ಕೆ ಸಾಕಷ್ಟು ಕಷ್ಟಪಡಬೇಕಾಗ್ತದೆ. ನಾನ್ನೂರು ಸ್ಥಾನಗಳನ್ನು ಗೆಲ್ಲೋದು ಕನಸಿನ ಮಾತು ಅನ್ನುವಂಥ ಮಾತನ್ನು ಹೇಳಿದರು. ಇನ್ನೂರ ನಲವತ್ತು ಸ್ಥಾನ ಗೆದ್ದರೂ ಕೂಡ ಹೆಚ್ಚು ಮೈತ್ರಿ ಪಕ್ಷಗಳ ಸಹಕಾರದಿಂದನೇ ಸರ್ಕಾರ ರಚಿಸುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಹಾಗೆಯೇ ಕಳೆದ ಹತ್ತು ವರ್ಷ ಆಡಳಿತ ನಡೆಸಿದಂತೆ ಮುಂದೆ ಪರಿಸ್ಥಿತಿ ಇರೋದಿಲ್ಲ. ಆಡಳಿತಾರೂಢ ಪಕ್ಷಕ್ಕೆ ಮಧ್ಯಪ್ರದೇಶ, ರಾಜಸ್ಥಾನ ಗೆದ್ದಂಥ ಸ್ಪಷ್ಟತೆ ಇಲ್ಲಿ ಕಾಣಿಸ್ತಿಲ್ಲ ಅನ್ನೋದು ಇಲ್ಲಿ ದ್ವಾರಕಾನಾಥ್ ಗುರುಜಿ ಈ ಹಿಂದೆ ಹೇಳಿದಂಥ ಭವಿಷ್ಯವಾಣಿ. ಅವರು ಹೇಳಿದಂಥ ಈ ಭವಿಷ್ಯ ನಿಖರವಾಗಿದೆ. ಮುಂದಿನ ದಿನಗಳಲ್ಲಿ bjp ಸರ್ಕಾರ ರಚನೆ ಆಗಲು ಸಾಕಷ್ಟು ಕಷ್ಟಪಡ್ತಾ ಇದೆ, ಕಷ್ಟಪಡಲೇಬೇಕಾಯಿತು. ನೀನೊಂದು ಬಗೆದರೆ ದೈವ ನಿನಗೊಂದು ಬಗೆಯುತ್ತೆ ಅನ್ನುವಂಥದ್ದು ಈಗ ಸತ್ಯವಾಗ್ತಿದೆ ಅನ್ನೋದು ದ್ವಾರಕಾನಾಥ್ ಅವರು ಹೇಳ್ತಿರುವಂಥ ಮಾತಿನ ಗೂಢಾರ್ಥ.
ಇದರ ಜೊತೆಗೆ ಬಿಜೆಪಿಯಲ್ಲಿ ಗುಂಪುಗಾರಿಕೆ ಶುರುವಾಗಿದೆ. ನಿತಿನ್ ಗಡ್ಕರಿ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಈ ಚುನಾವಣೆ ನಡೆದರೂ ಗೆದ್ದರೂ ನಂತರ ನಡೆಯುವಂಥ ವಿವಿಧ ರಾಜ್ಯದ ಚುನಾವಣೆಗಳಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಲಿದೆ. ಮಹಾರಾಷ್ಟ್ರದಲ್ಲಿ ಪುನಃ ಬಿಜೆಪಿಗೆ ಹೆಚ್ಚು ಸ್ಥಾನ ಸಿಗಲ್ಲ ಅಂತಲೂ ಕೂಡ ಅವರು ವರ್ಷ ಭವಿಷ್ಯದಲ್ಲೇ ಉಲ್ಲೇಖಿಸಿದ್ರು. ಇದೆಲ್ಲವೂ ಕೂಡ ಸದ್ಯ ನಡೀತಾ ಇದೆ. ಜ್ಯೋತಿಷಿ ದ್ವಾರಕಾನಾಥ್ ಅವರು ನುಡಿದ ಭವಿಷ್ಯದ ಮೇಲೆ ಜನರ ನಂಬಿಕೆ ಈಗ ಹೆಚ್ಚಾಗಿದೆ. ಹಾಗಾದರೆ ಮೋದಿ ಇನ್ನೆಷ್ಟು ದಿನ ಇರ್ತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ನರೇಂದ್ರ ಮೋದಿ ಮುಂದೆ ಪ್ರಧಾನಿ ಆಗ್ತಾರೆ, ಆದರೆ ಅಷ್ಟು ಸುಲಭವಾಗಿ ಮುಂದಿನ ಸರ್ಕಾರ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹತ್ತು ವರ್ಷ ಕಳೆದವರಿಗೆ ಮುಂದಿನ ಐದು ವರ್ಷ ಕಳೆಯೋದಿದೆಯಲ್ಲ, ಅದು ದೊಡ್ಡ ಸವಾಲೇ ಆಗಿರುತ್ತೆ. ಯಾರಿಂದ ಅವಕಾಶವನ್ನು ಪಡೆದುಕೊಂಡಿದ್ರೋ ಅವರ ವಿರೋಧ ಎದುರಿಸಬೇಕಾಗ್ತದೆ. ಯಾರನ್ನ ನಂಬಿದ್ರೋ ಅವರೇ ಈಗ ವಿರೋಧಿಗಳಾಗ್ತಾರೆ. ಮೋದಿ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅಂದರೆ ಎರಡು ವರ್ಷ ಅಧಿಕಾರದಲ್ಲಿ ಇರಬಹುದು. ಕುಜ ಶನಿ ಒಂದೇ ಮನೆಗೆ ಬಂದ ಕೂಡಲೇ ಬದಲಾವಣೆ ಖಚಿತ ಅನ್ನೋದು ದ್ವಾರಕಾನಾಥ್ ಅವರ ಭವಿಷ್ಯವಾಣಿ. ಈವರೆಗೂ ನಡೆದಂತಹ ಭವಿಷ್ಯವಾಣಿಗಳಲ್ಲಿ ಎಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ಸತ್ಯ ಆಗಿದೆ. ಇದು ಕೂಡ ಹಾಗೆ ಆಗುತ್ತೆ ಅನ್ನೋದು. ಜೊತೆಗೆ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮೋದಿ ಮತ್ತೆ ಅಧಿಕಾರವನ್ನು ನಡೆಸ್ತಾರೆ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ನಂತರ ಅವರು ಕೆಳಗೆ ಇಳಿತಾರಾ ಕಾದು ನೋಡಬೇಕು. ಇದರ ಜೊತೆಗೆ ಮೋದಿ ಅವರಿಗೆ ಇಂಥದ್ದೊಂದು ಭವಿಷ್ಯವಾಣಿಯಲ್ಲಿ ಅಥವಾ ಜ್ಯೋತಿಷ್ಯದಲ್ಲಿ ಸಮಸ್ಯೆ ಇದೆ ಅನ್ನೋದನ್ನು ಅರಿವಿಲ್ಲ, ಗೊತ್ತಿಲ್ಲ ಅಂತೇನಲ್ಲ. ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಅವರೇನು ಮಾಡಿರಲ್ಲ ಅಂತಲ್ಲ. ಎರಡು ಮೂರು ಕಾರಣಗಳಿಂದ ಇದು ಅಸಾಧ್ಯನೂ ಕೂಡ. ಯಾಕಂತ ಹೇಳಿದ್ರೆ, ಒಂದು ಸತ್ಯ, ಬಿ ಜೆ ಪಿಯಲ್ಲಿ ಇರುವಂತಹ ಲಿಖಿತ ನಿಯಮ ಏನು ಅಂತ ಹೇಳಿದ್ರೆ, ಎಪ್ಪತ್ತೈದು ವರ್ಷ ನಂತರ ಯಾರನ್ನಾದರೂ ಮತ್ತೆ ಕೆಳಗಿಳಿಸಿ, ಈಗ ಇರುವಂತಹ ಪ್ರಧಾನಿಯನ್ನು ಕೆಳಗಿಳಿಸಿ ಬೇರೆ ಒಬ್ಬ ನಾಯಕನನ್ನು ಬೆಳೆಸಲೇಬೇಕು. ಜೊತೆಗೆ ನೀವು ಗಮನಿಸಿದ್ರೋ ಗಮನಿಸಿಲ್ಲೋ ಗೊತ್ತಿಲ್ಲ, ಬಿ ಜೆ ಪಿಯಲ್ಲಿ ಮೋದಿಯನ್ನು ಪೂಜಿಸುವಂತಹ ಆರಾಧಿಸುವಂತಹ ಬಳಗ ಇದೆಯಲ್ಲ, ಇದು ಕಡಿಮೆ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ಏನು ಕಾರಣ ಅಂತ ಹೇಳಿದ್ರೆ, ಒಂದು, ಮೋದಿಯ ಜನಪ್ರಿಯತೆ ಕಡಿಮೆ ಆಗ್ತಿರುವಂಥದ್ದು. ಎರಡನೇದು, ಮೋದಿ ಮತ್ತು ಅಮಿತ್ ಶಾ ಅವರ ಸರ್ವಾಧಿಕಾರಿ ಧೋರಣೆ. ಇದನ್ನು ಜನರು ಸಹಿಸ್ತಾ ಇಲ್ಲ, ಇದನ್ನು ಕಾರ್ಯಕರ್ತರು ಸಹಿಸ್ತಾ ಇಲ್ಲ, ಇದನ್ನು ಅರಗಿಸಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಜೊತೆಗೆ ಇಷ್ಟು ವರ್ಷಗಳ ಕಾಲ ಪಕ್ಷದಲ್ಲಿ ದುಡಿದು ಇವತ್ತಿಗೂ ಕೂಡ ಪಕ್ಷದಲ್ಲಿ ಸೈಡ್ಲೈನ್ ಆಗಿರುವಂಥದ್ದೆಷ್ಟೋ ನಾಯಕರು ನಡೀಲಿ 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 ಅಂತಲೂ ಕೂಡ ಸುಮ್ಮನೆ ಇದ್ದಾರೆ. ಬಿ ಜೆ ಪಿ ಅನ್ನೋಂಥ ಒಂದೇ ಒಂದು ಕಾರಣಕ್ಕೆ ಅವರು ಕೂಡ ಸುಮ್ಮನೆ ಇರ್ತಾರೆ. ಬಟ್ ಯಾವಾಗ ಇವೆಲ್ಲ ವಿರೋಧಗಳು ಸುತ್ತಿಕೊಳ್ಳೋಕೆ ಶುರುವಾಗುತ್ತೋ ಆಗ ಎಲ್ಲರೂ ಕೂಡ ಪುಟಿದೇಳ್ತಾರೆ. ಹೇಗೆ ಯಡಿಯೂರಪ್ಪ ವಿರುದ್ಧ ಸಿಡಿದೆದ್ರೋ ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ಅಂಶ. ಅದಕ್ಕೆ ಪೂರಕವಾಗಿ ಗ್ರಹಗತಿಗಳು, ಜ್ಯೋತಿಷ್ಯ ಫಲವೂ ಕೂಡ ಬದಲಾವಣೆ ಆಗ್ತಿರುವಂಥದ್ದು ಇದು ಇನ್ನಷ್ಟು ಎಫೆಕ್ಟನ್ನು ಮಾಡಲಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಲ್ಲಿಗೆ ರಾಜಗುರುಗಳು ಹೇಳುವಂತೆ ಸದ್ಯಕ್ಕೆ ಇರುವಂಥ ವಾತಾವರಣ ಮುಂದೆ ಇರೋದಿಲ್ಲ. ರಾಜಕೀಯವಾಗಿ ಭಾರೀ ಸವಾಲುಗಳನ್ನು ಈ ಬಾರಿ ನರೇಂದ್ರ ಮೋದಿ ಎದುರಿಸಲೇಬೇಕಾಗ್ತದೆ. ಎಷ್ಟೇ ಚಾಣಕ್ಯನಂತೆ, ಎಷ್ಟೇ ಬುದ್ಧಿವಂತನಂತೆ ಮತ್ತು ಎಷ್ಟೇ ಈ ಹೊರಗಡೆ ಜಗತ್ತಿಗೆ ಗೊತ್ತಾಗದಂತೆ ಹ್ಯಾಂಡಲ್ ಮಾಡ್ತೀನಿ, ಹ್ಯಾಂಡಲ್ ಮಾಡಬೇಕು ಅಂತೇಳಿ ಅಂದ್ಕೊಂಡ್ರು ಕೂಡ ಅದಷ್ಟು ಈಸಿ ಅಲ್ಲ ಅನ್ನೋದು ಈಗ ಗೊತ್ತಾಗ್ತಿರುವಂಥ ಅಂಶ. ಅದೇನೇ ಇದ್ರೂ ಕೂಡ ಈಗಿರುವಂಥ ಕುತೂಹಲ ಏನು, ಮೋದಿ ಪ್ರಧಾನಿ ಆಗ್ತಾರೆ ಸರಿ, ಮೋದಿ ಎಷ್ಟು ಸಮಯ ಪ್ರಧಾನಿಯಾಗಿ ಉಳಿತಾರೆ ಅನ್ನುವಂಥದ್ದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವರು ಕೆಳಗಿಳಿಲೇಬೇಕು. ಯಾವಾಗ, ಹೇಗೆ ಮತ್ತು ಮುಂದೆ ಯಾರು ಪ್ರಧಾನಿ ಆಗಬಹುದು? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.